ಓಕೆ ಆಯ್ತಾ? ಹ್ಮ್, ಬುಡಿ ಒಂಚೂರು ಸಾರ. ಏನ್ ಸಾರ್ಲೆ? ಏನಿದು ಇಷ್ಟಪ್ಪ ಪಾತ್ರೆ ತಂದಿದಿ? ಯಾವ ಸಾರ? ವರ್ಷ ತೋಡ್ಕ ಮಾಡಿಲ್ವ ಇನ್ನುವೇ? ಸರಿ ಕಂತ ಹಾಕು. ಇಷ್ಟೊತ್ತಿಗೆ ಯಾರು ಮಾಡಿ ಮಡಿಕ ಕೂತಿದ್ರು ವರ್ಷ ತೋಡ್ಕ. ಇದು ಎಕ್ಲೆ ಹಿಂಗ್ ಆಡ್ತಾ ಕಳಿ ಮಾಡಿ ಮಡಗಿದವ ಅಲೇ. ಸರಿ ಕಂತ ಬಿಡು. ಅಲ್ಲ, ಇನ್ನುವೇ ಒಂಬತ್ತು ಗಂಟೆನೇ ಆಗಿಲ್ಲ. ಆ, ನಾವು ಇನ್ನು ಮುರಿ ಮಟನ್ಗೆ ಹೋಗಿ ಎಲ್ಲ ತಗೊಬರಕ್ಕೆ ಅನ್ಬಿಟ್ಟು ಇನ್ನುವೇ ಈಗ ಆಲೆ ಮಾಡಿ ಮಡಿಕೊಂಡು ಕೂತಿದ್ದಾರೆ. ಇನ್ನು ತಂದಿಲ್ಲ ಕತೆ. ಬರೋಗ ಮೇಲೆ. ಅಯ್ಯೋ, ಇನ್ನೇನು ಕೆಲಸ ಅಲ್ಲಿ? ಅತ್ತೆ ನನ್ನ ಮಗಳಿಗೆ ಬಿಟ್ಟು ಬಂದೆ. ಅಕ್ಕಿ ಯಾಕೋ ಹಿಟ್ಟು ಮಾಡ್ಕೊಂಡಿರು, ಸಾರು ಬಿಡ್ಸ್ಕೊ ಬರ್ತೀನಿ ಅನ್ಬಿಟ್ಟು. ಹ್ಞೂ, ಬಿಟ್ಕೊಡಿ. ಏಯ್, ಇದು ಯಾಕೆ ಹೆಂಗೆ ಅಡಿಲ್ಲ ನೀನು? ಹೇಳ್ತಾ ಇಲ್ವಾ ಇನ್ನು ಮಟನು ತಂದಿಲ್ಲ ಏನೂ ಇಲ್ಲ ಅಂತ? ಬಿಟ್ಕೊಡಿ ಬಿಟ್ಕೊಡಿ ಅಂದ್ರೆ ಏನು ಬಿಟ್ಕೊಟ್ಟರು ಬರೋಗ ಮೇಲೆ? ಏಯ್, ಇದೊಳ್ಳೆ ಸರಿ ಆಯ್ತು. ಹಬ್ಬಕ್ಕೆ ಅಂದ್ಬಿಟ್ಟು ಕಾಸು ಕೊಟ್ಟಿದ್ವಲ್ಲ, ಬಾಡ್ಗು ಸೇರ್ಸ್ಕೊಟ್ಟಿತ್ತಿಲ್ವಾ? ಏನಂಗ್ ಮಾತಾಡ್ತಾ ಇದ್ದೀರಿ? ಏನಕ್ಕೆ ಹೆಂಗ್ ಮಾತಾಡ್ತಾ ಇದ್ದೀರಿ? ಯಾಕತ್ಕೆ ಯಾಕೆ ಸುಮ್ಮನೆ ನೀವು ಅಂತ ಹಂಗ್ ಆಡ್ತಾ ಇದ್ದೀರಾ? ಕೆಣಿಕ ಕೆಣಿಕ ಬರ್ತಿದ್ರಲ್ಲ ಯಾಕೆ ನೀವು ನನ್ನ? ಏನ್ ತಾಳ್ಮೆ ಪರೀಕ್ಷೆ ಮಾಡ್ತಾ ಇದ್ದೀರಾ ಏನು? ಓ ಸರಿ ಕಂದ್ ಬಿಡಿ. ಏನ್ಲೇ ಏನು? ಅದೇ ಕತ್ಕೆ ನಾನು ಸುಮ್ಮನೆ ಅಂತವ ಸುಮ್ಮನೆ ಅಂತ ಹೆಂಗ್ ಆಡ್ತಾ ಇದ್ದೀರಕ್ಕೆ ಹೆಂಗೆ ನೀವು ನಮ್ಮ ಕಂಡ್ರೆ ಕತ್ಕೆ ಆಡಿರಿ? ಇವತ್ತು ನೀವು ಹಿಂಗ ನೋಡು, ಅವತ್ತು ಯಾಕೆ ನನ್ನ ಮಗಳ ಮದುವೆ ಮಾಡ್ಕೋಬೇಕಾಗಿತ್ತು ನೀವು? ಆ ನ್ಯಾಯವಾಗಿ ಒಂದು ಸಾಮಾನು ತಂದು ಕೊಡಕ್ಕಿಲ್ಲ, ಬೇಕಾ ಬಿಟ್ಟಿಯಾಗಿ ಏನೋ ಒಂದು ತಂದು ಬಿಸಾಕೋದು. ಹೆಂಗಿರ್ಬೇಕು ನಾವು ಅನ್ವಾಸ ಹತ್ಕೊಂಡು ಅದೇ ಮನೆ ಬರ ನಮಗೆ. ಸರಿಯಾಗಿ ಬಂಡೆ ಹೊಡಿತೀರಿ ನೀವು. ಮಕ್ಳಾಗ್ಲಿಲ್ಲ ಅಂದ್ಬಿಟ್ಟು ನನ್ನ ಮಗಳನ್ನ ಹಂಗೆ ವನವಾಸ ಸಹ ಕಳ್ಸಿದಿರಿ. ನಾನು ಏನಾರ ಹೋಗಿ ಕಂಪ್ಲೇಂಟ್ ಗಿಂಪ್ಲೇಂಟ್ ಅಂತ ಕೊಟ್ರೆ ಯಾವ ಥರ ಆಯ್ತದೆ ಗೊತ್ತಾ ನಿಮ್ಮ ಪರಿಸ್ಥಿತಿ? ಹೆಂಗಾಯ್ತದೆ ಅಂದ್ಬಿಟ್ಟು. ಅಯ್ಯ, ನಿನ್ ದುಡುಗ್ ಬೆಂಕಿ ಕ ಯಾಕೆ ನೀನೇ ನಿನ್ಗೆ ಗೊತ್ತಿತ್ತಿಲ್ವಾ? ನನ್ನ ಕಾರಣಾಗ ಮಾಡ್ಕೊಂಡಿದ್ನ? ನನ್ನ ಮಗನಿಗೆ ಮದುವೆ ಆಗದೆ ಅಂತ ಗೊತ್ತಿದ್ರು ನೀನೇ ಅವಳನ್ನೇ ಮಾಡಕ್ಕೆ ಹೇಳ್ದವಳು. ನಡ್ನದು ಯಾವ ಟೇಸನ್ ನಾನೇ ಬರ್ತೀನಿ. ನಡಿ, ಅದು ಎಲ್ಲಿಗೆ ಬರ್ಬೇಕು ಬರ್ತೀನಿ ನಾನೇ. ಓ ಬಂಡಾಟಕ್ಕೆ ದುಂಡಾಟ ಅಂದ್ಬಿಟ್ಟು ನಾನು ಕೊಟ್ಟು ಬಂಡಾಟ ಆಡಕ್ ಬರ್ತಾಳೆ ಇಲ್ಲಿ. ಸರಿಯಾಗಿ ಇಳಿಸ್ಬಿಡ್ತೀನಿ ಮರ್ವದಿ ನಿಮಗೆ. ಏನು ಇಳ್ಸಿಯೇ? ಯಾಕತ್ಕೆ ಇಳ್ಸಿ ನೀನು ಮರ್ವದಿಯಾ? ಇವತ್ತು ನನ್ನ ಮಗಳು ಕಣ್ಣೀರ ಕೈ ತೊಳಿತಾ ಕೂತಾಳಲ್ಲ, ನನ್ನ ಮಗಳಿಗೆ ಏನಂತ ಧೈರ್ಯ ಹೇಳನೆ? ನಿನ್ನ ನಂಬ್ಕೊಂಡು ನಮ್ಮೊತ್ತಿಗೆ ಮೋಸ ಮಾಡಕ್ಕಿಲ್ಲ. ಆಗವ ಆಗವ ಅಂತ ಹಿಂಸೆ ಮಾಡ್ಬಿಟ್ಟು ನನ್ನ ಚಂದುಳಿ ಚೆಲುವೆ ಅಂತ ಮಗಳನ್ನ ನಿನ್ನ ಮಗನು ಮಾಡ್ದಲ್ಲ, ನಿನ್ನ ಮಗ ತಿರುಗಿ ನೋಡಲ್ಲ ಇರ್ತಿ ಅಂತ. ಆ, ಹಿಂಗೂ ಮೋಸ ಮಾಡಾರ, ಹಿಂಗೋನೇ ಮಾಡಾರ ಪ್ರಪಂಚದ ಮೇಲೆ. ಹಿಂಗೋನೇ ಮೋಸ ಮಾಡೋದಕ್ಕೆ ಈ ತರ ಬುದ್ಧಿಯ ಕಲಿಬೇಡಿ. ಮನೆಯಾಳ ಬುದ್ಧಿಯ ಈ ಬುದ್ಧಿಗಳೆಲ್ಲ ಒಳ್ಳೇದ್ಕಲ್ಲ. ಏನು ಏನು ಒಳ್ಳೇದ್ಕಲ್ಲ ಏನು ಅಂತ ಏನ್ ಮಾಡ್ಕೊಂಡಿ? ಅದೇನ್ ಮಾಡ್ಕೊಂಡು ಮಾಡ್ಕೋಗು, ನಾವೇನ್ ಎದುರ್ಕೊಳಕಿಲ್ಲ ಕತೆ. ಅಲ್ಲ ಪರವಾಗಿಲ್ಲ, ನೀನು ಸುಮಾರಾಗಿ ಬುದ್ಧಿ ಕಲ್ತಿದೀಯ. ಏನ್ ಕಮ್ಮಿ ಮಾಡಿದಾರೆ ನಿನ್ಗೆ? ನಿನ್ ಮಗಳಿಗೂ ನಿನ್ಗೂ ಅಳ್ಕೊಂಡಿದ್ದದ? ಏನ್ ಕೆಲ್ಸ ಕಳಿಸ್ತಾ ಇದಾರೆ? ಮಾಡ್ಕೊಂಡ್ ಉಣ್ಕೊಂಡಿರಕ್ಕೆ ಏನ್ ನಾವು? ಅಲ್ಲ, ಬಾಳ್ಗು ಸೇರ್ಸಿ ತನಕ ಕಾಸು ಕೊಟ್ಟಿದ್ದು ಹಬ್ಬಕ್ಕೆ, ಇನ್ನೇನ್ ಕೊಡ್ಬೇಕಾಗಿತ್ತು ನಿನ್ಗೆ? ಹಬ್ಬಕ್ಕೆ ಸರಿ ಆಯ್ತು. ಆ ಅಳ್ತಿಗೆ ಕೊಟ್ಬಿಟ್ರೆ ಎಲ್ಲ ಸಾಕದ. ಹಬ್ಬಕ್ಕೆ ಸರಿ ಆಯ್ತು ಕಂತೆ. ನಾವು ಬಾಡ್ನೆಸ್ರು ಗಿಡ್ನೆಸ್ರು ನಾನು ಇಲ್ಲೇ ಬಿಡ್ಸ್ಕೊಳ್ತೀನಿ ಬಂದೀವಿ. ಕೊಡಿ, ಇಲ್ಲ ಬಾಡ್ನೆ ಕೊಡಿ, ಇಲ್ಲ ಸಾರ್ನಾರು ಕೊಡಿ. ನಮ್ಮ ನಾನು ಹೋಯ್ಕಿಲ್ಲ ಅಲ್ಲಿ ಗಂಟ್ಲುವೆ. ಬರಗಂಟಿರು ತಗ ಬರಗಂಟ. ಮೊದಲು ಬಾಯಿ ಮುಚ್ಚ ಕೂತ್ಕೋ, ಜಾಸ್ತಿ ಮಾತಾಡಬೇಡ ನೀನು. ನ್ಯಾಯ ಕೊಟ್ಟಾಳ ಅಂತ ನ್ಯಾಯಕ್ಕೆ ಕೊಡೋಗು. ಅದೇನು ಮಾಡ್ಕೊಂಡ್ರೆ ನಾನು ನೋಡ್ತೀನಿ. ಇವಳು ಗೊತ್ತಿತ್ತಿಲ್ವಾ ನನ್ನ ಮಗನಿಗೆ ಹಿರಿಯರ್ತಿರೋದು ಹೆಂಗ್ ಮಾಡೋದು ಅಂತ ಕೇಳ್ತೀನಿ ನಾನುವೇ. ಓಹೋ, ಏನು ಕಾರಣದಾಗ ಮದುವೆ ಮಾಡ್ಕೊ ಬಂದಿದೆ. ಹುಡುಗಿ ಹೇಳಿತಿಲ್ಲ ನಾನು. ಬಂದೋಳೆ ಈಗ ನ್ಯಾಯ ಕೇಳಕ್ಕೆ. ನ್ಯಾಯ ಕೇಳ್ದಾನೆ ಬಿಟ್ಟುಟಾನ ಬಿಟ್ಟುಟಾನೆ. ಸುಮ್ಮನೆ ಜಾಸ್ತಿ ಮಾತಾಡ್ಬೇಡಿ, ಬಿಡಿ ಸಾರ.
ಏನು ಏನಾಗಕತ್ತೈತಿ?
ಏನ್ ಹೇಳ್ಕೊಂಡರು? ಅಲ್ಲ, ಸಾರ್ಗೆ ಸಾರ್ಗೆ ಅಂತ ಬಂದೀನಿ. ಒಂದು ಸಾರ್ ಬಿಡಕ್ಕೆ ನೋಡಿ ನೀನು ಎತ್ತಿಗೆ ಆಚಾರ ಕಿದಿಕಬಿಟ್ಟದೆ ಕಣ ನಿನಗೆ. ಬೆಳ್ ಬೆಳಿಗ್ಗೆ ಅತ್ಕೆಂಗ್ ಆಡ್ತಾ ಇದೀನಿ ನೀನು. ಲೋಪರ್ ಗುಡ್ಸಟಿ ಇಳಿಸ್ತೀನಿ ನೋಡಿ. ಹೇಳ್ಸಿರಿ, ಏನ್ ಇಳ್ಸಿರತ್ಕೆ ನೀವು? ನನ್ನ ಮಗಳು ಆ ಚೆನ್ನಾಗಿರೋ ಮಗಳನ್ನ ನಾನು ಮಾಡ್ದಲ್ಲ, ಏನ್ ಗೌರವ ಕೊಟ್ರಿ ನೀವು? ತಮ್ಮನ ಮಗಳನ್ನ ಕನಿಕರಣ ಇಲ್ದನೆಯ.
ಯಾವ ಥರ ಬುದ್ಧಿ ಕಲ್ತಿದ್ದೀರಿ ನೋಡಿ. ನೋಡ್ಲೆ, ಯಾಕೆ ನಾನು ನನ್ನ ಸೊಸೆಗೆ ಚಾಡಿಗೆ ಹೇಳಿ ನೀನು ನನ್ನ ಸೊಸೆ ಒಂದು ವರ್ಷ ವನವಾಸ ನಿಲ್ವ ಅಂತವು ಹತ್ನಿಲ್ವ ಹೇಳು? ನಿನ್ನಿಂದ ನನ್ನ ಸೊಸೆ ವನ ವನವಾಸ ನೀವ. ಅವಳು ಒಂದ್ ದಿವಸ ನೀನು ನಂಗೆ ಚಾಡಿ ಹೇಳಕ್ಕೆ ಹಿಂಗೆ ಬಂದಿಲ್ಲ, ಹಿಂಗೆ ತಪ್ಪಲೆ ಹಿಡ್ಕೊಂಡು ಬೋಸಿ ಹಿಡ್ಕೊಂಡು ಅಂಬ್ಲಿ ಅಗಂಜಿ ಕುಡ್ಕೊಂಡು ವನವಾಸ ಹತ್ನಿಲ್ವಾ? ಅವಳಿಗೆ ಹಣೆ ಬಾರ್ ಬಂದಿತ್ತು, ಹುಟ್ಟಿರೋದು ದರ್ದ್ರ ಮನೇಲಿ. ಅವಳ ಅಪ್ಪನ ಮನೆಯವ್ರೇನು ಬುಲ್ಗರ್ತಾರ? ಏನಿದದಲ್ಲಿ ಏನಿದದು? ಗತ್ಗೆಟ್ಟರ್ ಮನೇಲಿ ಹುಟ್ಟಾಳ, ಅದಕ್ಕೆ ಗತ್ಗೆಟ್ಟರ್ ಬುದ್ಧಿನೇ ಕಲ್ತವಳೆ. ನನ್ನ ಮಗಳು ನಾನು ಹಂಗೆ ಸಾಕಿದ್ನ ಹಂಗೆ ಸಾಕಿದ್ನ ಹೇಳಿ? ಜಾಸ್ತಿ ಮಾತಾಬೇಡಿ, ಬುಡಿ ಸಾರ.
ಇದೊಳ್ಳೆ ಸರಿ ಆಯ್ತಲ್ಲ ನಿಂದು, ತರಗಂಟ ಇರು, ಸುಮ್ ಕುತ್ಕೋ ಬಾಯಿ ಮುಚ್ಕೊಂಡು. ಇನ್ನು ಬಾಣೆ ತರಕ್ ಹೋಗಿಲ್ಲ. ಸಾರ್ ಬಿಡಿ ಸಾರ್ ಬಿಡಿ ಅಂದ್ರೆ ಏನು ಬಿಟ್ಟರು? ಏನು ಸಾರ್ ಬಿಟ್ಟರು? ಆದ್ಮೇಲೆ ಬಿಟ್ಟರು, ಸುಮ್ ಕುತ್ಕೋ. ಒಳ್ಳೆ ಬೆಳ್ ಬೆಳಗಿನ ತಲೆ ತಿನ್ನಕ್ ಬಂದ್ಬಿಟ್ಟಳೆ ಇಲ್ಲಿ.
ಅಲ್ಲ ನೋಡಿ, ಒಂಚೂರು ಸಾರು ಬಿಟ್ಕೊಡಕ್ಕೆ ಯಾವ ಥರ ಆಡ್ತಾ ಇದೀರಿ ಅಂದ್ಬಿಟ್ಟು ಯಾಕೆ ಕಲ್ ಕಚ್ಕೊಂಡು ಸುಮ್ಮನೆ ಇವನಿ ಅಂತವ. ಆಮೇಲೆ ತೋರಿಸ್ತೀನಿ ನಾನು ಏನು ಅಂತ. ಅಯ್ಯಯ್ಯೋ, ಏನು ತೋರಿಸಿ ಅದೇನು ತೋರಿಸಿ ನೋಡ್ತೀನಿ. ಹೊಸಿನಿ ಯಾವಾಗ ಬುದ್ಧಿ ಕಲಿ.
ಯಾ ಜನಗಳು ನೋಡ್ರೆ ಆಡ್ಕತ್ತಾರೆ, ಇವ್ರ ಹೆಸರು ಯಾ ಬಾಡ್ಗಳಿರು ಬಾಡ್ತಿಂದ ಎಷ್ಟು ದಿವ್ಸ ಕಾಯ್ಕೊಂಡು ಕೂತಿದ್ರು ಅಂತ ಅನ್ಕೊಂಡರು. ಮುಚ್ಚು ಬಾಯ ಸಾಕು.
ಯಾವ ಸಾವಂತಿ ಅಂದಳು, ನಾನು ಬಿತ್ತಿ ಮತ್ತೆ ನಾನು ಸರಿಸ್ಕೊಳಕ್ ಬಂದೀವಿ, ನನ್ನ ಮಗಳಿಗೇನು ಅಧಿಕಾರ ಇಲ್ವಾ ಇಲ್ವಿ? ಏನು ಅಧಿಕಾರ ಇಲ್ವಾ ಹೇಳು? ನಾನು ಹೋಗಿ ನ್ಯಾಯ ಪಂಚಾಯತಿ ಸೇರಿಸಿ ಮಾನ ಮರ್ಯಾದೆ ಕಳಿಬೇಡ್ದು ಅಂತ ಬಾಯಿ ಮುಚ್ಕೊಂಡಿವ್ನಿ. ಒಳ್ಳೆ ಮಾತಲ್ಲಿ ಬಿಡಿ ಸಾರ. ಬರೋಗು, ಬಿಟ್ಕೊಡ್ತೀವಿ, ಕೊಡಕ್ಕಿಲ್ಲ ಅಂತ ಹೇಳ್ತಾ ಇಲ್ಲ. ಬೋಸಿಲ್ ಮಾಡಿ ಊಟ ಬಿಟ್ಟು ಮಡ್ಗಿರಿ ಬರ್ತೀನಿ. ಥೂ, ನಿನ್ ಬಾಲಿ ಮುನ್ನಾಕ ನಿನ್ ಬರ್ಬಾರ್ ಬಂದೋಗ. ನೋಡ್ ಮರಿಯ, ನೋಡು ಹೆಂಗ್ ಹೊಟ್ಟೆ ಉರ್ಸಳು ಅಂತ.
ಒಗ್ಗಿಸ್ಕೊಂಡಿದ್ದಿ ಅದಕ್ಕೆ ಆಡ್ತಾಳೆ.
ನಾನೇ ನುಗ್ಗಿಸ್ಕೊಂಡಿದ್ದೆ ಮರಿಯ, ಅವಳು ಬಾಯಲ್ಲಿ ಮುನ್ನಾಕ ನೋಡು. ಪಟೇಲಪ್ಪಂಗೆ ನ್ಯಾಯ ಕೊಡ್ತೀನಿ ನ್ಯಾಯ ಕೊಡ್ತೀನಿ ಅನ್ಕೊಂಡು ಎದುರ್ಸ್ಕೊಂಡು ಎದುರ್ಸ್ಕೊಂಡು ಉದ್ದಿನ ಉದ್ದಿಕ್ಕೂ ಬರೀ ಇದೇ ಆಗೋಯ್ತಲ್ಲ ಓಪನ್ ಮಾಡೋದು. ಏನು ಮಾಡಿಯೇ ಮಾನ ಮರ್ಯಾದೆ ಹಂಚ್ಕೊಂಡು ಸುಮ್ಮನೆ ನೀನು ಎಲ್ಲರೂ ಗಾಳಿ ಗರವನ್ ತೆಗೆದ್ಬಿಟ್ಟು ಕಳ್ಸನು. ನಂಗೇನು ಗೊತ್ತಿಲ್ತಿತ್ತಿಲ್ಲ ಹೆಂಗೆ ಕಳಿಸ್ಬೇಕು ಅಂತ ನಂಗೆ ಚೆನ್ನಾಗಿ ಗೊತ್ತಿತ್ತು. ಏನು ಮಾಡಿಯೇ ಸುಮ್ಮನೆ ಇವಳು ಸರಿಲ್ಲ ಮೊದಲೇ ಮುಂಡೆವು ಕೊಚ್ಚೆ ಮ್ಯಾಕಲ್ ಹಾಕೋರು ಮಕ್ಕ ಇರ್ತದೆ. ನಾಲ್ಕು ಚೆನ್ನಾಗಿ ಒಪ್ಸಿದ್ರು ನನಗೆ ಬೈತಾರೆ. ಅದೇ ಹೆಂಗೆ ನೀನು ಮದುವೆ ಮಾಡ್ಕೊಂಡೆ ನೀನು ನಿನ್ನ ಸೊಸೆ ಇದ್ದಾಗ ಇನ್ನೊಂದು ಮದುವೆ ಹೆಂಗೆ ಮಾಡ್ಕೊಂಡೆ, ಈಗ ಅವಳನ್ನ ಯಾಕೆ ಹೊಲ್ತ ಕಳ್ಸಿದಿ ಅಂತ ನನಗೆ ಬೈಯೋದು. ನನಗೂ ಗೊತ್ತು ಚೆನ್ನಾಗಿ. ಅದಕ್ಕೆ ಬಾಯಿ ಮುಚ್ಕೊಂಡು ಸುಮ್ಮನೆ ಇವನಿ ಗೊತ್ತಲ್ಲ ಸುಮ್ಮನೆ ಅವಳೆ ಅಂದ್ಬಿಟ್ಟು ಅದಕ್ಕೆ ಇವಳು ಹೊತ್ತೊತ್ತಿಯಾಗ ಆಡ್ತಾವಳೆ.
ಒಗ್ಗಿಸ್ಕೊಂಡಿದ್ದಿ ಅದಕ್ಕೆ ಆಡ್ತಾಳೆ. ಹೇಳುದ್ರ ಅರ್ಥನೇ ಮಾಡ್ಕೊಳಕ್ಕಿಲ್ಲ ನೀನು. ಹೋಗವ, ಏನಾರು ಮಾಡ್ಕೊ, ನಮ್ಗೆ ಏನು.
ಏನು ಮಾಡಿ ಮರೆ, ನಾನು ಹಣೆ ಬರೋ ಸರಿಲ್ಲ. ನನ್ನ ಬುದ್ಧಿ ನೆಟ್ಟಗಿದ್ರೆ ನನಗೆ ಹಿಂಗಾಯ್ತಿತ್ತಿಲ್ಲ. ಇವಳು ಮಕ್ಳಾಗ ಮೂರು ನಾಲ್ಕು ವರ್ಷ ಇನ್ನು ಮಕ್ಳು ಹಾಕಿಲ್ವೇನೋ ಅನ್ಕೊಂಡು ನಾನು ಅವಳು ತಗೊಬಂದು ಭಾಳ ತಪ್ಪು ಮಾಡ್ಬಿಟ್ಟೆ. ತಲೆನೋವಾಗೋಗದೆ ನೋಡಲಿ ಎಷ್ಟಪ್ಪ ಬೋಸಿ ತಂದವಳೆ. ಆ, ಏನು ಒಂದು ವಾರಕ್ಕಾಗ ಸಾರು ಒಂದೇ ಸತ್ ಬುಡ್ಸ್ಕೊಂಡು ಹೋಗಕ್ಕೇನ ಬೋಸಿ ತಂದವಳು ನೋಡಿ. ಬೋಸಿಯ ಬೋಸಿ ತುಂಬ ಸಾರು ಬಿಟ್ಕೊಡಕ್ಕಾಗದ? ಯಾವ ಬುದ್ಧಿ ಕಲ್ತಿದ್ದಾಳೆ ಇವಳು? ಏನು ದೊಡ್ಡ ಅಡುಗೆ ಮಾಡಿಸ್ತಾ ಇದ್ದಾರೆ ಇಲ್ಲಿ ಬುಟ್ಟಿ ಬುಟ್ಟಿ ಕಳ್ಸಕ್ಕೆ ಅವಳಿಗೆ.
ಏನವ ಒಗ್ಗಿಸ್ಕೊಂಡಿದ್ದಿ ತಮ್ಮನ ಮಗ ಹೇಳ್ತಿ ತಮ್ಮನ ಹೇಳ್ತಿ ಅಂತ. ನಾನು ಅವತ್ತು ಏನಂದೆ ನಿನಗೆ? ಯಾವುದೇ ಕಾರಣಕ್ಕೂ ಬೇಡಕಲೆ, ನನ್ನ ಮಾತು ಕೇಳು ನೀನು, ಯಾವುದೇ ಕಾರಣಕ್ಕೂ ಬೇಡ ಅಂತ ನಾನು ಹೇಳ್ನಿಲ್ವಾ? ಹೇಳ್ನಿಲ್ವಾ ಹೇಳು? ಮಾತು ಕೇಳ್ದೆ ತಮ್ಮನ ಮಗಳು ಮಾಡ್ಕೊತೀನಿ ಮಾಡ್ಕೊತೀನಿ ಅಂತ ಕುಣ್ದೆ ಈಗ ಅನ್ಬೋಸು.
ಹಣೆ ಬರ್ಬೇ ಬಂದದಕ್ಕೆ ತಾಕಪ್ಪ ಅನ್ಬೋಸ್ತೀನಿ. ನೀನು ಏನು ಮಾಡನೆ? ತೊಡಗಲಿಗೆ ಹೋಗಿ ತಗಬರಾಗಿ ಮಟನ್ ಒಂದು ಕೆಜಿ ಹೆಚ್ಚಾಗೆ ನೋಡಿ. ಬೋಸಿಯ ಬೋಸಿ ನೋಡಿ ಎಷ್ಟು ಅಪ್ಪಕ್ಕೆ ತಂದಿವಳೆ ತೊಡಗಲ್ ಮುಂಡೆ ತಗೆ. ಎಲ್ಲ ಅಂತ ಗಟ್ಟಿ ಬಿದ್ಲೋ ಕಾಣಕ ಹೋಗು. ಅದು ಯಾವ ದೇವ್ರು ಮಾಡ್ಸ್ಕೊಬಂದ್ಲೋ ಏನೋ. ನನ್ನ ಸೊಸೆ ನಾನು ಅಷ್ಟು ಚೆನ್ನಾಗಿದ್ದು ಮೊದಲಲ್ಲಿ ತಂದು ಮಾಡ್ಬಿಟ್ಟು ಮಗಳು ತಂದು ಕಟ್ಬಿಟ್ಟು ಇವತ್ತು ನನಗೆ ನಾನು ಕೂಟ ನನಗೆ ನನಗೆ ಮಾತಾಡ್ತಾಳೆ ಈಗ. ತೊಡಗಲ್ ಮುಂಡೆ ಏನೋ ಏನಾದ್ರು ಮಾಡ್ಕೊಳ್ಳಿ ಹೋಗು. ಮುಂಡೆ ಕೂಟ ಆಡಕ್ಕಾಕಿಲ್ಲ ನನಗೆ ಕತ್ತೆ ತಗೆ ಸಾಕಾದಂಗೆ ಆಯ್ತದೆ.
ಹಾಂ ಅನ್ಬೋಸು, ನಂಗೆ ಏನವ ನಮ್ಗೆ ಏನು ಹೇಳು? ಹೇಳಿದ ಮಾತಾ ಕೇಳೋದನ್ನಕ್ಕಿಲ್ಲ ನೀನು. ಏನು ಹಾಕಿ ನಮ್ಗೆ ಏನು ಏನಾರು ಮಾಡ್ಕೊಳ್ಳಿವಂತೆ ಹೇಳಿದ್ರೆ ಯಾಕೆ ಕೇಳೋರು ಅನ್ನೋದನ್ನ ಅರ್ಥ ಮಾಡ್ಕೋಬೇಕು, ಮಾತಾಡೋದಲ್ಲ ಸುಮ್ಮನೆ.
ಅಯ್ಯೋ ಈಗ ಹೋಗಿ ಮರೆ, ಈಗ ಸುಮ್ಮನೆ ನೀನು ತಲೆ ತಿನ್ಬೇಡ ನೀನು ಅರ್ಧವತ್ತಾಗೆ ಹೋಗಿ ತಗೊಬರೋದು ಏನು?
ಕಳ್ಸವನ್ನ ಹೋಗಿ ತಗೊಬತ್ತಾನೆ, ನಾನೇ ಹೋಗ್ಬೇಕಾ?
ವಾಲ್ ತಕೋಗನೆ ಹೋಗ್ತಾರಗಿ ನೀವು ತಟ ತಟ ಮಾಡ್ಬಿಟ್ಟತಾಗೆ ತುಡ್ಸದ ತೊಡಗಲ್ ಮುಂಡೆಗೆ.
ಸರಿ ಆಯ್ತು ತಗೋಬತ್ತೀನಿ, ಸುಮ್ಕೆ ತಲೆಗೆಡ್ಸ್ಕೊಬೇಡ, ಅಂಟಿಸ್ಕೊಬೇಡ ಜಾಸ್ತಿ. ಎದ್ರಕೊಂಡು ಎದ್ರಕೊಂಡು ನೀನು ಸೇರ್ಸ್ಕೊಂಡ್ರೆ ಆಮೇಲೆ ನಿನ್ನ ತಲೆ ಮೇಲೆ ಕೆತ್ತಳೆ ಕಂಡಿದ್ದಿ ಆಮೇಲೆ.
ಇನ್ನೇನು ಮಾಡನೆ, ನನ್ನ ಹಣೆ ಬರ್ಕೆ ಹೊಣೆ ಯಾರು ನಂಗೆ ಹಾಕುತ್ತದೆ. ಹೋಗಿ ಅವ್ನು ಸೋಬಾಗಿ ಕೇಳಿಸ್ಕೊಂಡ್ರೆ ಬೇಜಾರು ಮಾಡ್ಕೊತಾಳೆ ಅವಳು. ಮುಂಗಡೆ ಏನು ಮಾತಾಬೇಡಿ.
ಹ್ಞೂ, ಮಾತಾಡ್ಸ್ತಿಲ್ವಂತೆ ಇವನು ಹೋಗಿ. ಅದಕ್ಕೆ ಪಾಪತ್ಕೊಬಿಟ್ಟಾಳೆ ಮಗಳ ತಕ್ಕೆ ಹೋಯ್ತಲ್ವಲ್ಲ ಮಾತಾಡ್ಸಕ್ಕೆ ಅಂತ. ಮಾತಾಡ್ಸ್ಬೇಕು ಇವಳ ತಕ್ಕೆ ಹೋಗಿ, ದೊಡ್ಡ ಮನ್ಸ್ಕಿತ್ತಕ್ಕೆ ಸಣ್ಣ ಎಕ್ತಿ ಬಲ್ಲಿ ಮುನ್ನಾಕ ಅವಳನ್ನ. ಏನಾರು ಮಾಡ್ಕೊಂಡು ಅಲ್ಲಿ ಬಿದ್ದೋಗ್ಲಿ ಹೋಗು. ಯಾವ ಮುಂಡೆಗೆ ಬೇಕು ಅನ್ಸ್ಬಿಟ್ಟು ನನಗಂತೂ ಭಾಳ ಬೇಜಾರಾಗೋದೆ ಕಣಿ ಮರೆ.
ಓ, ನೀನು ಹಂಗೆ ಒಗ್ಗಿಸ್ಕೊಂತಿದ್ದೀ ತಾಕು ಉಗಿದ್ ಕಳ್ಸು. ಒಳ ಆಡ್ತಾಳೆ ಅಂದ್ಬಿಟ್ಟು ನೀನು ಎದ್ರಕೊಂಡು ಎದ್ರಕೊಂಡು ಕೂತ್ಕೊಂಡ್ರೆ ಇನ್ನೂ ಎದುರಿಸ್ತಾಳಪ್ಪ. ಎದ್ರಕೊಂಡು ಎದ್ರಕೊಂಡು ಕೂತ್ಕೊಂಡಿಯಾ? ಅದೇನೋ ಅಂತಿದ್ರಂತೆ, ಹಂಗೆ ಭಯ ಪಟ್ಕೊಂಡು ಕೂತ್ಕೋ. ಆಯ್ತು, ಹೋಗಿ ತಗೊಬತ್ತೀನಿ. ಅದೇನು ಬೇರೆ ಕಾರಾಗಿರ ಆಡ್ಸ್ಕೊಂಡು ಅದೇನು ರೆಡಿ ಮಾಡ್ಕೊ ಹೋಗಿ ಮಾಡಿ ಕೊಟ್ಟು ಕಳ್ಸುವೆ. ಏನೇನು ಮಾಡಿ ಅತ್ತಾಗೆ ಜನಗಳಿಗೆ ಒಪ್ಸಿದ್ರು ನಿನಗೆ ಉಗಿತಾರೆ ಕಣ್ ಹೋಗು. ಇನ್ನೇನು ಇವಳು ಜ್ಞಾನ ಇತ್ತಿಲ್ವಾ ಇವತ್ತು ಬೆಣ್ಣ ದೂರ ಮಾಡಿರೋಳು, ಅವತ್ತು ಜ್ಞಾನ ಇತ್ತಿಲ್ವಾ ಅಂತ ಯಾರು ಉಗ್ದಾರೆ ಹೇಳು? ನಿನಗೆ ಉಗಿಯೋದಕ್ಕೆ ಜನಗಳುವೆ. ಅದನ್ನ ಬಡವಲ್ ಮಾಡ್ಕೊಂಡಳು ಕತೆ. ಹೋಗು, ನಾವು ಏನು ಮಾಡೋಕ್ಕದದು. ತಗೊಬತ್ತೀನಿ, ಹೋಗ್ತಾ ಅದೇನು ನೋಡೋಗು, ಕಾರಾಗಿರ ಆಡ್ಸ್ಕೋಗತ್ತಾಗೆ ತಗೊಂಡೋಗಿ ತೊಳ್ಸ ತೊಳ್ಸಕ್ಕಾಯ್ತದೆ ತಗೆ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.